ಬನ್ನಿ, ನಾಲ್ಕು ಅಂಗಡಿ ಕೇಳ್ಕೊಂಡ್ ಬಂದ್ ಹತ್ರ ತಗೊಂಡೋಗಿ ಸರ್. ಈ ಕ್ವಾಲಿಟಿ ರೇಟ್ ಕೊಟ್ರೆ ನಾಲ್ಕು ಅಂಗಡಿ ಕೇಳ್ಕೊಂಡ್ ಬಂದು ತಗೊಂಡೋಗಿ.
ಓಕೆ
ಇದು ಹತ್ತು ಸಾವಿರ ಇದೆ.
ಓಕೆ
ನಿಮ್ಮ ಚಾನೆಲ್ ಮುಖಾಂತರ ಬರೀ ಏಳ್ ಸಾವಿರ ರೂಪಾಯಿ ಕೊಡ್ತೀನಿ.
ಬರೀ ಏಳು ಸಾವಿರ ರೂಪಾಯಿಗೆ.
ಬರೀ ಇದು four stroke engine, ಇದು four stroke engine, thirty five C C engine.
Okay four stroke engine. Okay
Market ಅಲ್ಲಿ ಫಿಫ್ಟೀನ್ ತೌಸಂಡ್ ಇದೆ. ಈ ಯೂಟ್ಯೂಬ್ ಚಾನೆಲ್ ಮುಖಾಂತರ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಬರೀ ಹನ್ನೆರಡು ಸಾವಿರ ರೂಪಾಯಿ.
ಹೌದು, ಜಸ್ಟ್ ಎರಡ್ ಸಾವಿರ ಅಡ್ವಾನ್ಸ್ ಮಾಡಿ ನಾವು ಕಳಿಸ್ತೀವಿ.
ಓಕೆ
ಬಂದಾದ್ಮೇಲೆ ಬ್ಯಾಲೆನ್ಸ್ ಅಮೌಂಟ್ ಹಾಕ್ಬಿಟ್ಟು ಮಿಷಿನ್ ಅನ್ನು ಪಡೆಯಬಹುದು.
ಓಕೆ
ರೇನ್ ಕೋಟ್ ಮತ್ತೆ ಒಂದ್ ಟ್ರಿಮರ್ ಲೈನ್ ಫ್ರೀ. ನಿಮ್ ಹೇಳಿದ್ರೆ ಆಯ್ತು.
ಪ್ರತಿಯೊಂದಕ್ಕೂ ಇರುತ್ತೆ. Okay ಬೆಲ್ಟ್.
belt ಕೊಡ್ತೀನಿ. ಹೌದು, ಒಂದ್ glass safety.
Okay safety. Okay
ಆದ ನಂತರ ಸ್ಪೇರ್ ಪಾರ್ಟ್ಸ್ ಸಣ್ಣ ಪುಟ್ಟ ಏನಾದ್ರೆ ಅವರೇ ಮಾಡ್ಕೊಳ್ಬೋದು, ಯಾರಿಗೆ ಏನಿಲ್ಲ.
ಎಲ್ಲಾನು ಕೊಡ್ತೀರಾ sir?
ಹೌದು, Sir one litre petrol ಇದೆ, ಒಂದೂವರೆ ಗಂಟೆಯಿಂದ ಎರಡು ಗಂಟೆವರೆಗೂ ಬೇಕು.
Sir mileage? Okay ಓಕೆ ಚೌಕು ಓಕೆ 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 ಇದು ಸೌಂಡೇ ಇಲ್ಲ ಅಲ್ಲ ಸರ್ ಇದು?
ಇದು ಚೌಕ್ ಮೇಲೆ ಇಟ್ಕೊಳ್ಳಿ, ಇದಕ್ಕೆ ಆಯಿಲ್ ಮಿಕ್ಸ್ ಏನಿಲ್ಲ, ಮೇಲೆ ಇಟ್ಕೊಳ್ಳಿ, ಸೌಂಡ್ ಇಲ್ಲ ಏನಿಲ್ಲ. ನೋಡಿ, ಒಂದೇ ಕಿಕ್ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು. ಹೌದು, ಸೌಂಡ್ ಇಲ್ಲ, ವೈಬ್ರೇಷನ್ ಇಲ್ಲ.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಅಜುಲಾರ, ಆರಾಮ?
ಸೊ ನಾನ್ ಚೆನ್ನಾಗಿದ್ದೀನಿ. ಸೊ ನಿಮ್ಮ ಒಂದು ಅಗ್ರಿಶೈನ್ ಕಂಪನಿ ಮತ್ತೊಮ್ಮೆ ಬಂದಿದ್ದೀನಿ ಸರ್.
ಓಕೆ ಓಕೆ
ಈಗ ಫಸ್ಟ್ ಕಂಪನಿ ಪರಿಚಯ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಮೊಹಮ್ಮದ್ ಸುಹೇಲ್, ನಮ್ ಕಂಪನಿ ಹೆಸರು ಅಗ್ರಿಶೈನ್. ಇದು ಹೊಸಕೋಟೆ ತಾಲೂಕ್ ಬೆಂಗಳೂರು ಗ್ರಾಮಾಂತರದಲ್ಲಿ ಇದೆ. ಇನ್ನೊಂದು ನಿಮ್ಮಿಂದ ಆಗ್ಲಿ ರೈತರಾಗಿ ಒಂದು ಸುಂತ ಏನಂದ್ರೆ ಮೂರು ವರ್ಷದಿಂದ ಸರ್ವಿಸ್ ಕೊಡ್ತಿದ್ವಿ ರೈತರಿಗೆ. ಆನ್ಲೈನ್ ಇಂದ ಯಾವ್ದು ಫಸ್ಟ್ ರೈತರಿಗೆ ಏನಿತ್ತು ಅಂದ್ರೆ ಯೂಟ್ಯೂಬ್ ಇದು ಅದು ಅಂದ್ರೆ ಭಯ ಇತ್ತಿತ್ತು, ಹೆಂಗೆ ಏನೋ ಮೋಸ ಆಗುತ್ತಾ ಇದಾಗುತ್ತಾ ಅಂತ. ಅದೆಲ್ಲ ನಾವು ಏನ್ ಮಾಡಿ ಅದಕ್ಕೆಲ್ಲ ಕ್ಲಿಯರ್ ಕೊಟ್ಟಿದೀವಿ. ಮೂರು ವರ್ಷದಿಂದ ಕ್ಲೀನ್ ಆಗಿ ಸರ್ವಿಸ್ ಕೊಡ್ತಿದೀವಿ.
ಓಕೆ
ಮೂರು ವರ್ಷ ಆಯ್ತು. ಬರೋ ತಿಂಗಳು ಆಗಸ್ಟ್ ಅಲ್ಲಿ ನಮ್ದು ಆನಿವರ್ಸರಿ ಕೂಡ ಇದೆ, ಮೂರು ವರ್ಷ ಆನಿವರ್ಸರಿ ಕೂಡ ಇದೆ.
ಓಕೆ
ರೈತರಿಗೂ ಒಂದು ಸಲ್ಯೂಟ್ ಏನಂದ್ರೆ ನನ್ಗೆ ಮೂರು ವರ್ಷದಿಂದ ಸಪೋರ್ಟ್ ಕೊಟ್ರು, ಒಳ್ಳೆ ಅಂದ್ರೆ ಒಂದ್ ನಂಬ್ಕೊಂಡು ಒಂದ್ ಇದ್ ಮಾಡಿದ್ರು, ಆ ನಂಬಿಕೆ ನಾನು ಉಳಿಸ್ಕೊಂಡೆ.
ಖಂಡಿತ.
ಅದಕ್ಕೊಂದು ತುಂಬಾ ರೈತರಿಗೊಂದು ಸಲ್ಯೂಟ್ ಹೊಡೆದು thanks ಎಲ್ಲ ಕೇಳಿ ಇಷ್ಟಪಡ್ತೀನಿ ಸರ್.
Okay
ಆ ನಂಬಿಕೆಯನ್ನು ವರ್ಷ ವರ್ಷ ನಾನು ಉಳಿಸ್ಕೊಂತೀನಿ ಅಂತ ಒಂದು ಹೇಳಕ್ ಇಷ್ಟಪಡ್ತೀನಿ sir.
okay sir, thank you sir. Sir ಈಗ ಹೊಸ ಮಾಡಲ್ ಅಂತ ಹೇಳಿದ್ರಿ, ಯಾವ ತರ ಸರ್ ತಿಳಿಸ್ಕೊಡಿ.
ಸರ್ ಇದು ನೋಡಿ, ಮಕ್ಕಳಾಗ್ಲಿ ಇಲ್ಲ ಎಂಬತ್ ವರ್ಷ ಅಜ್ಜ ಆಗ್ಲಿ ಯಾರಾಗ್ಲಿ ಆರಾಮಾಗಿ ತಳ್ಕೊಂಡು ಹೋಗ್ಬೋದು. ವೀಲ್ ಟೈಪ್ ಸಿಸ್ಟಮ್ ಇದು.
ಓಕೆ ಆರಾಮಾಗಿ ಕಳೆ ಕತ್ತರಿಸ್ಬೋದು.
ನೋಡಿ, ವೀಲ್ ಜಸ್ಟ್ ಹೌದು. ಮತ್ತೆ ಇದ್ರಲ್ಲಿ ಸೆಟ್ಟಿಂಗ್ ಕೂಡ ಇದೆ.
ಓಕೆ ಓಕೆ ಓಕೆ
ಹೈಟ್ ಎಷ್ಟ್ ಬೇಕು, ಡಬಲ್ ಸೆಟ್ ಈ ಕಡೆನೂ ಇದೆ, ಈ ಕಡೆ ಇದೆ. ಎಷ್ಟ್ ಬೇಕಾ ಹೆಂಗ್ ಸೆಟ್ಟಿಂಗ್ ಬೇಕಾ ಮಾಡ್ಕೊಳ್ಬೋದು.
ಓಕೆ ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಇದು ಲಾಕ್ ಎಷ್ಟ್ ಬೇಕಾ, ಹೌದು, ಹೆಂಗ್ ಬೇಕಾ ಹಂಗೆ ಓಡ್ಸ, easy to carry.
Okay okay
ಮಕ್ಕಳು ಹತ್ತು ವರ್ಷ ಐದು ವರ್ಷ ಮಕ್ಕಳೆಲ್ಲ ಆರಾಮಾಗಿ, ಅಂದ್ರೆ ಸುಮ್ನೆ ಆಟ ಸಾಮಾನ್ ತರ, ಅಂದ್ರೆ ಆಟಕ್ಕಿಲ್ಲ ಹೇಳ್ತಿರೋದು, easy to carry.
okay okay okay
Eighty years seventy years ಅವರು, ಮೇಲ್ ಫಿಮೇಲ್ ಯಾರ್ ಬೇಕಾ, ಅಜ್ಜಿ ಅಜ್ಜ ಯಾರ್ ಬೇಕಾ, ಅವ್ರ ಏನಾದ್ರು ಒಂದ್ ತೋಟ ಇದ್ರೆ ಅರ್ಧ ಎಕರೆ ಒಂದ್ ಎಕರೆ ಹಂಗಿದ್ರೆ ಸುಮ್ನೆ ಒಂದು ಓಡಿಸ್ಕೊಂಡು ಆರಾಮಾಗಿ ಕಳೆ ಕತ್ತರಿಸ್ಬೋದು.
okay ಹಾ ಕಳೆ ಕತ್ತರಿಸ್ಬೋದು.
ಇದು four stroke engine, ಇದು four stroke engine, thirty five C C engine.
Okay four stroke engine. Okay
ಹೌದು, ಇದು ನೋಡಿ ಮಾರ್ಕೆಟ್ ಅಲ್ಲಿ ಫಿಫ್ಟೀನ್ ತೌಸಂಡ್ ಇದೆ.
ಓಕೆ
ನಾನು ಮೂರು ವರ್ಷ ಆನಿವರ್ಸರಿ ಪ್ಲಸ್ ಏನಂದ್ರೆ ಆ ಈ ಯೂಟ್ಯೂಬ್ ಚಾನೆಲ್ ಮುಖಾಂತರ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಬರೀ ಹನ್ನೆರಡು ಸಾವಿರ ರೂಪಾಯಿ.
ಹೌದು. ಅದನ್ನು ಹೆಂಗೆ ಅಂದ್ರೆ ಇವಾಗ ಕಸ್ಟಮರ್ಗೂ ಫುಲ್ ಪೇಮೆಂಟ್ ಹಾಕಿ ಅಂದ್ರೆ ಭಯ, ಎಲ್ಲೋ ಏನಾಗುತ್ತೆ ಏನಂತ.
ಹೌದು.
ಜಸ್ಟ್ ಎರಡ್ ಸಾವಿರ ಅಡ್ವಾನ್ಸ್ ಮಾಡಿ ಅವ್ರದ್ದು ಆಧಾರ್ ಕಾರ್ಡ್ ಕಳ್ಸಿಲ್ಲ.
ಓಕೆ,
ಆಧಾರ್ ಕಾರ್ಡು ಬೇಡ. ಆಧಾರ್ ಕಾರ್ಡ್ ಏನ್ ತಿಕ್ಕಂದ್ರೆ ಅಲ್ಲಿ we are L ಎಲ್ಲ ಹೋದ್ರೆ ಅವ್ರು ನೇಮ್ ಕೇಳ್ತಾರೆ. ಇನ್ಶಿಯಲ್ ಚೇಂಜ್ ಇದ್ರೆ ಅದಕ್ಕೊಂದ್ ಅರ್ಧ ಗಂಟೆ ಲೇಟ್ ಆಗುತ್ತೆ, ನಾವು ಮೇಲ್ ಕೊಡ್ಬೇಕು ಇದ್ ಮಾಡ್ಬೇಕು ಅಂತ.
ಹೌದು.
ಡಿ ಎಲ್ ಕೊಡಿ ಪರವಾಗಿಲ್ಲ, ವೋಟರ್ I D ಕೊಡಿ, ಏನೋ ಒಂದು ಪ್ರೂಫ್ ಇವ್ರದ್ದು ಅಂತ ಇದಾಗ್ಲಿ.
ಓಕೆ, ಅಡ್ರೆಸ್ ಕರೆಕ್ಟ್ ಆಗಿರೋದು.
ಹೌದು, ನೇಮ್ ಕರೆಕ್ಟ್ ಇರೋದು ಕೊಟ್ರೆ ನಾವು ಕಳಿಸ್ತೀವಿ. ಬಂದಾದ್ಮೇಲೆ ಬ್ಯಾಲೆನ್ಸ್ ಅಮೌಂಟ್ ಹಾಕ್ಬಿಟ್ಟು ಮಿಷಿನ್ ಅನ್ನು ಪಡೆಯಬಹುದು. ಇದು ಈಸಿ ಇತ್ತು.
ಓಕೆ,
ಇದಕ್ಕೆ ನಿಮ್ಗೆ ತ್ರೀ ಇಯರ್ಸ್ ಆನಿವರ್ಸರಿ ಬೋನಸ್ ಏನಂದ್ರೆ ಕೊಟ್ಟು ಬರೀ ಟಾಪ್ ಇಲ್ಲ, ಪ್ಯಾಂಟ್ ಜೊತೆಗೆ ಕೊಡ್ತೀನಿ.
ಪ್ಯಾಂಟ್ ಜೊತೆಗೆ.
ಪ್ಯಾಂಟ್ ಜೊತೆಗೆ ಫುಲ್ ಕಂಪ್ಲೀಟ್ ಸೆಟ್.
ಓಕೆ, ಎಲ್ಲ ಸೆಟ್ ಇದೆ. ಈಗಂತೂ ಸೀಸನ್ ಇದೆ ಅಲ್ವಾ, ಮಾನ್ಸೂನ್ ಇದೆ.
ಹೌದು, ರೇನ್ ಮಾನ್ಸೂನ್ ಸೀಸನ್ ಹಾಕೊಂಡ್ ಕೆಲಸ ಮಾಡ್ಲಿ.
ಓಕೆ, ರೈತರು ಆರಾಮಾಗಿ ಕೆಲಸ ಮಾಡ್ಲಿ.
ಹೌದು ನೋಡಿ, pant plus shirt, pant plus shirt ಎರಡೂನು ಇದೆ.
okay ಓಕೆ, ರೇನ್ ಕೋಟ್ ಅಷ್ಟೇನೆ ಸರ್ ಈಗ?
ರೇನ್ ಕೋಟ್ ಮತ್ತೆ ಆಯ್ತು ಬಿಡಿ, ನಿಮ್ ನೀವು ಹೇಳ್ತಿದ್ರ ಅಂತ ಇನ್ನೊಂದು ಆಫರ್ ಕೊಡ್ತೀನಿ. ಬ್ರಷ್ ಕಟ್ಟರ್ದು ಐನೂರು ರೂಪಾಯಿ ಆಗುತ್ತೆ ಒಂದು ಟ್ರಿಮ್ಮರ್ ಲೈನ್, ಅದು ಕೂಡ ಒಂದು ಫ್ರೀ ಕೊಡ್ತೀನಿ ನೋಡಿ.
Okay ಓಕೆ
ಐವತ್ metre trimmer line I ಐನೂರು ರೂಪಾಯಿ ಇರೋದು.
okay, trimmer line free ಕೊಡ್ತಾ ಇದಾರೆ. ಓಕೆ
ಜಸ್ಟ್ ನಿಮಗೆ ಜಸ್ಟ್ ಫ್ರೀ ಆಗಿ ಕೊಡ್ತೀನಿ. ಯಾವ್ದಾದ್ರು ಬ್ರಷ್ ಕಟರ್ ರೇಂಜ್ ಆಫ್ ಇದೆ ಬ್ರಷ್ ಕಟರ್, ಯಾವ್ದಾದ್ರು Blade ತಗೊಳ್ಳಿ.
ಓಕೆ, variants. Okay,
ಅದಕ್ಕೆ ಎಲ್ಲದಕ್ಕೂ ರೇನ್ ಕೋಟು, ಪ್ಯಾಂಟು ಮತ್ತೆ ಶರ್ಟು. ನಂತರ ಇಲ್ಲಿ ನೋಡಿ, ಇದು ಫೋರ್ ಸ್ಟ್ರೋಕ್ ಮಾಮೂಲಿ ನಾರ್ಮಲ್ carry ಮಾಡ್ಕೊಳ್ಳೋದು.
ಯಾವ ತರ ಸರ್ ಇದು? Okay okay, thirty five C C.
ಇದು thirty five C C. ಇದು ಮಾರ್ಕೆಟ್ ಪ್ರೈಸ್ ಹನ್ನೆರಡು ಸಾವಿರ ಇದೆ, ಹತ್ತು ಸಾವಿರಕ್ಕೆ ಕೊಡ್ತೀನಿ.
ಓಕೆ, ಬರೀ ಹತ್ತು ಸಾವಿರಕ್ಕೆ.
ಬರೀ ಹತ್ತು ಸಾವಿರಕ್ಕೆ ರೇನ್ ಕೋಟ್ ಮತ್ತೆ ಇದು ಐಟಮ್ಸ್ ಇದನ್ನು ಕೊಡ್ತೀನಿ ಸರ್.
ಓಕೆ ಓಕೆ, ಪ್ರತಿಯೊಂದಕ್ಕೂ ಇರುತ್ತೆ.
ಒಂದ್ ಟ್ರಿಮ್ಮರ್ ಲೈನ್ ಫ್ರೀ ನಿಮ್ಗೆ ಹೇಳಿದ್ರೆ ಆಯ್ತು.
Okay, ಬೆಲ್ಟ್.
belt ಕೊಡ್ತೀನಿ. ಹೌದು, ಒಂದ್ ಗ್ಲಾಸ್ ಸೇಫ್ಟಿ, ಸೇಫ್ಟಿ ಇರ್ಲಿ ಅಂತ ಒಂದ್ ಗ್ಲಾಸ್.
ಓಕೆ, ಸೇಫ್ಟಿ ಕೆಲಸ ಮಾಡುವಾಗ.
ಆದ ನಂತರ ಒಂದ್ ಬುಲ್ಡೆ, ಅಂದ್ರೆ ವೈರಿಂದ ಕಟ್ ಆಗೋದು.
ಓಕೆ, ಗೋಡೆ ಕಟ್ ಆಗೋದು. ಓಕೆ
ಓಕೆ, ನಂತರ ಬ್ಲೇಡ್ ಕೊಡ್ತೀನಿ, ಟೂ ಟಿ ಬ್ಲೇಡ್ ಕೊಡ್ತೀನಿ.
ಓಕೆ,
ಆದ ನಂತರ ಸ್ಪೇರ್ ಪಾರ್ಟ್ಸ್ ಸಣ್ಣ ಪುಟ್ಟ ಏನಾದ್ರು ಅವರೇ ಮಾಡ್ಕೊಳ್ಬೋದು, ಯಾರಿಗೆ ಕೇಳಂಗಿಲ್ಲ.
ಮಾಡ್ಕೋ ಎಲ್ಲಾನು ಕೊಡ್ತೀರಾ?
ಹೌದು, ಶೂಸ್ ಬ್ಯಾಗು ಇದೆಲ್ಲ ಐಟಮ್ ಕೊಡ್ತೀನಿ ಸರ್.
ಓಕೆ
ಹನ್ನೆರಡು ಸಾವಿರ ಇದು ಹತ್ತು ಸಾವಿರ ಕೊಡ್ತೀನಿ.
okay, next sir.
ಇದು ಇದನ್ನು ಅಷ್ಟೇ anniversary offer ಹದಿನೈದು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಕೊಡ್ತೀನಿ.
Okay okay ಓಕೆ, ಯಾವ ತರ ಸರ್ ವರ್ಕ್ ಇದೆ ಇದ್ರದ್ದು?
ಫಿಫ್ಟಿ ಸಿ ಸಿ ಇದ್ರದ್ದು ಮೈಲೇಜ್ ಬಂದು ಒನ್ ಲೀಟರ್ ಪೆಟ್ರೋಲ್ ಇದೆ, ಒಂದೂವರೆ ಗಂಟೆಯಿಂದ ಎರಡು ಗಂಟೆ ಬರುತ್ತೆ.
ಓಕೆ ಓಕೆ, fifty C C
ಇದು ಸೇಮ್, ಇದು fifty C C, ಒಂದ್ ten fifteen minutes ಹೆಚ್ಚು ಕಮ್ಮಿ ಬರ್ಬೋದು ಅಷ್ಟೇ.
ಅಷ್ಟೇ.
ಆದ ನಂತರ ಇದು ಇದು ಟೂ ಸ್ಟ್ರೋಕ್ ಅಲ್ಲಿ ನೋಡಿ, ಹತ್ತು ಬ್ರಷ್ ಕಟರ್ ತೋರಿಸಿ ಕನ್ಫ್ಯೂಸ್ ಮಾಡಲ್ಲ ನಾನು.
ಓಕೆ, ಹೌದು
ಇದು ಎಷ್ಟಿದೆ ಬ್ರಷ್ ಕಟರ್ ಅಷ್ಟೇ ತೋರಿಸಿ. ಇದೇನ್ ಗೊತ್ತಾ, ಐವತ್ ಬ್ರಷ್ ಕಟರ್ ಅಲ್ಲಿ ಸೆಲೆಕ್ಟೆಡ್ ಮಾಡಿ ರೇಟ್ ಆಗ್ಲಿ ಕ್ವಾಲಿಟಿ ಆಗ್ಲಿ ಎಲ್ಲ ಸೆಲೆಕ್ಟ್ ಮಾಡಿ ತೋರಿಸ್ತಿರೋದು ಇದು.
ಹೌದು,
ಈ ಪ್ರೈಸ್ ಈ ಕ್ವಾಲಿಟಿ ಅದಕ್ಕೆ ಕೇಳ್ಕೊಂಡ್ ಬನ್ನಿ, ನಾಲ್ಕು ಅಂಗಡಿ ಕೇಳ್ಕೊಂಡ್ ಬಂದ್ ಹತ್ರ ತಗೊಂಡೋಗಿ ಸರ್.
ಮಾರ್ಕೆಟ್ ಅಲ್ಲಿ ಕೇಳ್ಕೊಂಡು ಬರ್ಲಿ ಅವರು.
ಈ quality rate ಕೊಟ್ರೆ ನಾಲ್ಕು ಅಂಗಡಿ ಕೇಳ್ಕೊಂಡ್ ಬಂದು ತಗೊಂಡೋಗಿ.
Okay
ಇದ್ ನೋಡಿ, ಇದು ಹತ್ತು ಸಾವಿರ ಇದೆ.
ಓಕೆ ಓಕೆ
ನಿಮ್ಮ ಚಾನೆಲ್ ಮುಖಾಂತರ, ನಿಮ್ ಚಾನೆಲ್ ಮುಖಾಂತರ, ನಿಮ್ ಇದಕ್ ಮುಖಾಂತರ ಬರೀ ಏಳ್ ಸಾವಿರ ರೂಪಾಯಿ ಕೊಡ್ತೀನಿ, ಬರೀ ಏಳ್ ಸಾವಿರ.
ಓಕೆ, ಬರೀ ಏಳು ಸಾವಿರ ರೂಪಾಯಿಗೆ.
ಇದ್ರ ಏನಂದ್ರೆ ಕ್ವಾಲಿಟಿ ಕಮ್ಮಿ, ಸ್ವಲ್ಪ ಎಕಾನಮಿ ಕ್ವಾಲಿಟಿ.
ಓಕೆ ಓಕೆ,
ಇದ್ ತಗೊಳ್ಳಿ.
ಇದಿದೆಯಲ್ಲ, ಈ ಕ್ವಾಲಿಟಿ ತಗೊಳ್ಳಿ.
Okay. ಓಕೆ.
ಇದು ಪ್ರೈಸ್ ಹದಿಮೂರು ಸಾವಿರ ಇದೆ, ಹತ್ತು ಸಾವಿರ ಕೊಡ್ತೀನಿ ಸರ್.
ಓಕೆ. ಬರೀ ಹತ್ತು ಸಾವಿರಕ್ಕೆ heavy loaded, ಆರಾಮಾಗಿ ಕಳೆ ಕತ್ತರಿಸಬಹುದು.
Heavy heavy duty, heavy gear box ನೋಡಿ, ಗೇರ್ ಬಾಕ್ಸ್ ನೋಡಿ, ಸ್ಟಾರ್ಟರ್ ಅಸೆಂಬ್ಲಿ ನೋಡಿ, ಏರ್ ಫಿಲ್ಟರ್ ನೋಡಿ ಸರ್.
ಓಕೆ ಓಕೆ ಓಕೆ
ಯೂನಿಕ್ ಮತ್ತೆ ಸೀರಿಯಲ್ ನಂಬರ್ ಕೂಡ ಇದೆ.
ಎಲ್ಲ ಲೋಡೆಡ್ ಇದೆ ಫುಲ್.
ಎಲ್ಲ ಲೋಡೆಡ್. ಹತ್ತು ಸಾವಿರ ರೂಪಾಯಿಗೆ ಸರ್, ಹತ್ತು ಸಾವಿರ ರೂಪಾಯಿಗೆ ಈ ತರ ಬ್ರಷ್ ಕಟರ್ ಯಾರು ಕೊಡಲ್ಲ.
ಓಕೆ ಓಕೆ ಮಾರ್ಕೆಟ್ ಅಲ್ಲಿ ಗ್ಯಾರಂಟಿ.
ನೀವು ನೋಡ್ಕೊಂಡು ಬಂದು ಹತ್ರ ತಗೊಳ್ಳಿ. ಹೋಗಿ ಸರ್.
ಓಕೆ
ಈ ಹತ್ತು ಸಾವಿರ ರೂಪಾಯಿಗೆ ಈ ಕ್ವಾಲಿಟಿ ಕೊಟ್ರೆ ನಾನೇ ಹೇಳ್ತೀನಿ, ಅಲ್ಲೇ ತಗೊಳ್ಳಿ, ನನ್ನ ಹತ್ರ ತಗೊಂಡ್ಬಿಡಿ.
ಓಕೆ ಅಷ್ಟು ಗ್ಯಾರಂಟಿ ಕೊಡ್ತಾರೆ.
ಕಮ್ಮಿ ನನ್ನ ಹತ್ರ. ಏನಕ್ಕೆ ಗೊತ್ತಾ, ಮೂರ್ ವರ್ಷದಿಂದ ಒಂದ್ ಪ್ರೀತಿ. ಇನ್ನೊಂದು, ಮುಂಚೆ ಸ್ವಲ್ಪ ರೇಟ್ ಜಾಸ್ತಿ ಇತ್ತು.
ಹೌದು,
ರೀಸನ್ ಏನಂದ್ರೆ ನಾನು ಐದು ಹತ್ತು ಅಂತ ತಗೊಂತಿದ್ದೆ, ಇವಾಗ ಬಲ್ಕ್ ಆಗಿ ತಗೊಂತೀನಿ.
ರೈತರಿಗೋಸ್ಕರ.
ಹೌದು, ಬಲ್ಕ್ ತಗೊಂಡ್ರೆ ಏನಾಗುತ್ತೆ, ನೂರು ರೂಪಾಯಿ ನನ್ಗೂ ಮಿಕ್ಕುತ್ತೆ, ಅದ್ ನೂರು ರೂಪಾಯಿ ನಿಮ್ಗೂ ಮಿಕ್ಕುತ್ತೆ.
ಹೌದು, ಖಂಡಿತ.
ನಂದು ಇನ್ನೊಂದು ಹೋಲ್ಸೇಲ್ ಇದೆ, ರಿಟೇಲ್ ಇದೆ.
ಓಕೆ ಓಕೆ
ಸುಮಾರು ಅಂಗಡಿಯವರು ತಗೊಂತಾರೆ. ಇನ್ನು ಅಂಗಡಿಯವ್ರಿಗೆ ಏನಾದ್ರು ಬೇಕಾ ಅವ್ರು ಕಾಂಟ್ಯಾಕ್ಟ್ ಮಾಡ್ಲಿ, ಸ್ಪೇರ್ ಪಾರ್ಟ್ಸ್ ಆಗ್ಲಿ ಮಿಷಿನ್ ಆಗ್ಲಿ ಅವ್ರಿಗೂ ಕೊಡ್ತೀವಿ.
ಎಲ್ಲ ಸಪೋರ್ಟ್ ಮಾಡ್ತೀರಾ? ಓಕೆ,
ಮತ್ತೆ ಇದು ನಿಮ್ಗೆ ಇದೆಲ್ಲ ಬ್ರಷ್ ಕಟರ್ ನೀವು ನೋಡಿದ್ದೀರಾ.
ಹೌದು,
ಫಿಫ್ಟಿ ಸಿ ಸಿ ಆನ್ ಮಾಡಿ ಡೆಮೋ ಮಾಡ್ತೀನಿ ಸರ್, ನೋಡಿ ಲೈವ್ ಡೆಮೋ ಮಾಡ್ತೀನಿ ನೋಡಿ
ಒಂದ್ ಡೆಮೋ ತೋರಿಸ್ಬಿಡಿ ಸರ್. ಬನ್ನಿ ಸರ್, ಈಗ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡಿ.
ಸರ್. ಇದು ನೋಡಿ fifty C C heavy engine, ನಿಮಗೆ ವೈಬ್ರೇಷನ್ ಕಡಿಮೆ, ಲೈಟ್ ವೇಟ್, ಇದು ಕೂಡ ಬೆಲ್ಟ್ ಕೂಡ ಇದೆ, ಆರಾಮಾಗಿ easy to carry, belt cushion belt ಇದೆ.
Okay okay ಓಕೆ okay sir, vibration ಜಾಸ್ತಿ ಅಂತಿರ್ತಾರೆ.
ಇಲ್ಲ ಇಲ್ಲ ಸರ್, ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಸೌಂಡ್ ಇಲ್ಲ ಏನಿಲ್ಲ. ಇದು ಹೆಂಗಂದ್ರೆ ಫೋರ್ ಸ್ಟ್ರೋಕ್ ಇಂಜಿನ್.
ಓಕೆ ಓಕೆ ಭಾರ ಭಾರ ಇಲ್ವಾ?
ಇವಾಗ ಆ ಭಾರ ಅಷ್ಟಿಲ್ಲ, ಕ್ವಾಲಿಟಿ ಆಗ್ಲಿ, ಮೈಲೇಜು ಜಾಸ್ತಿ, ವೈಬ್ರೇಷನ್ ಇಲ್ಲ, ಸೌಂಡು ಇಲ್ಲ, sound proof sir.
ಹಾ, ಓಕೆ. ಯಾವ ತರ sir mileage?
One litre petrol ಇದೆ, ಒಂದೂವರೆ ಗಂಟೆಯಿಂದ ಎರಡು ಗಂಟೆವರೆಗೂ.
ಓಕೆ
ನೋಡಿ, ಎರಡು ಗಂಟೆ ಬರುತ್ತೆ. ಕಂಪನಿಯವರು ಎರಡೂವರೆ ಗಂಟೆ ಅಂತಾರೆ, ನಾನು ಒಂದೂವರೆ ಗಂಟೆ ಹೇಳಕ್ ಇಷ್ಟಪಡ್ತೀನಿ.
okay
ಜಾಸ್ತಿ ಬಂದ್ರೆ ಖುಷಿ, ಜಾಸ್ತಿ ಹೇಳ್ಬಿಟ್ಟು ಕಮ್ಮಿ ಬಂದ್ರೆ ಅದು ಸರಿ ಇರಲ್ಲ.
ಓಕೆ
ಅದೇ ಬರೀ ಆನ್ ಮಾಡಿ, ಇಲ್ಲಿ ನೋಡಿ, ಇಲ್ಲಿ ಪ್ರೆಸ್ ಮಾಡಿ, ಕಾರ್ಬೇಟ್ರು petrol ಮೇಲೆ ಬರ್ಬೇಕು.
ಓಕೆ okay ಓಕೆ ಚೌಕು.
ಇದು ಚೌಕ್ ಮೇಲೆ ಇಟ್ಕೊಳ್ಳಿ.
ಓಕೆ ಓಕೆ ಅಷ್ಟೇ ಅಷ್ಟೇ.
ಇದಕ್ಕೆ ಆಯಿಲ್ ಮಿಕ್ಸ್ ಏನಿಲ್ಲ, ಇಲ್ಲಿ ಆಯಿಲ್ ಹಾಕ್ಬೇಕು ಹಂಡ್ರೆಡ್ ಎಂ ಎಲ್. ಹದಿನೈದು ಗಂಟೆಗೆ ಒಂದ್ಸತಿ ಚೇಂಜ್ ಮಾಡ್ಕೊಳ್ಳಿ ಅಷ್ಟೇ.
ಓಕೆ ಓಕೆ ಇದು ಸೌಂಡೇ ಇಲ್ಲ ಅಲ್ಲ ಸರ್ ಇದು?
ಮೇಲೆ ಇಟ್ಕೊಳ್ಳಿ, ಸೌಂಡ್ ಇಲ್ಲ ಏನಿಲ್ಲ. ನೋಡಿ, ಒಂದೇ ಕಿಕ್ ಸ್ಟಾರ್ಟ್ ಸ್ಟಾರ್ಟ್ ಆಯ್ತು. ಹೌದು, ಸೌಂಡ್ ಇಲ್ಲ, ವೈಬ್ರೇಷನ್ ಇಲ್ಲ.
ಓಕೆ ಓಕೆ
ಚೌಕ್ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ,
ಓಕೆ
ತೋರಿಸ್ತಿರೋದು ಟೆನ್ ತೌಸಂಡ್ ಹೆವಿ ಮಾಡಲ್.
ಓಕೆ
ಅದಕ್ಕೆ ಡಬಲ್ ಸೈಡ್ ಬೆಲ್ಟ್ ಬರುತ್ತೆ.
ಓಕೆ
ಮತ್ತೆ ನಂತರ ನೋಡಿ, ಕ್ಲಿಪ್ ಹಾಕೊಳ್ಳಿ.
ಓಕೆ
ಇವಾಗ ಅಷ್ಟೇ, ಆನ್ ಮಾಡಿ, ಬಲ್ಬ್ ಮಾಡಿ, ಸ್ಟಾರ್ಟ್ ಆಯ್ತು.
ಇಷ್ಟೇ. Okay ಓಕೆ ರೈಟ್.
ಸೌಂಡ್ ನೋಡಿ, ಸೌಂಡ್ ವೈಬ್ರೇಷನ್ ಇಲ್ಲ.
ಓಕೆ, ನಿಮಿಷಗಳಲ್ಲಿ ಕ್ಲೀನ್ ಆಯ್ತು ಸರ್ ಎಲ್ಲ.
ಸರ್ ನೋಡಿ ಹೆಂಗಿತ್ತು, ಅದ್ ನೋಡಿ ಇದ್ ನೋಡಿ sir.
Okay, ಅಲ್ವಾ?
Two stroke power power two stroke power oil mix petrol.
Two stroke two stroke okay, oil with petrol
Yes Abdul ಅವರೇ, ಅವಾಗ ನಿಮ್ ತೋರ್ಸಿದ್ದು ವೈರ್ ಹಾಕಿ ಕಾಂಗ್ರೆಸ್ ಗಿಡ ಒಂದ್ ಇಂಚು ಅಷ್ಟು ದಪ್ಪ ಇದ್ರೆ ಕಟ್ ಆಗುತ್ತೆ. ಇವಾಗ ಈ ಮರವನ್ನು ಕಟ್ ಮಾಡಿ ತೋರಿಸ್ತೀನಿ ಬ್ಲೇಡ್ ಮುಖಾಂತರ.
ಈ ತರ ಕಟ್ ಆಗುತ್ತೆ.
ಹೌದು, ಇದು ಇಷ್ಟು ದಪ್ಪ ಇದೆಯಲ್ಲ.